ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನ್ಗೆ ಸ್ವಾಗತ. ಇದು ಸ್ಪರ್ಧಾತ್ಮಕ ಯುಗ. ಪ್ರತಿಯೊಂದು ರಂಗದಲ್ಲಿ ಸ್ಪರ್ಧೆ ಇದೆ. ಈ ಯುಗದಲ್ಲಿ ಜ್ಞಾನದ ಆಳ್ವಿಕೆ ನಡೆಯುತ್ತಿದೆ. ಯಾವುದೇ ಹುದ್ದೆಗೆ ಸರ್ಕಾರ ಕರೆ ನೀಡಿದಾಗ ಲಕ್ಷಾಂತರ ಅರ್ಜಿಗಳನ್ನು ಹಾಕಲಾಗುತ್ತದೆ. ಆದರೆ ಅರ್ಹತೆ ಪಡೆಯುವವರು ಕೆಲವರು ಮಾತ್ರ. ಕರ್ನಾಟಕ ರಾಜ್ಯ ಸರ್ಕಾರ, ಕರ್ನಾಟಕ ಲೋಕಸೇವಾ ಆಯೋಗ 384 ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿಗೆ ಅವಕಾಶ ಮಾಡಿಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಸೇವೆ ಸಲ್ಲಿಸಲು ಆಕಾಂಕ್ಷೆ ಹೊಂದಿರುವ ಅಭ್ಯರ್ಥಿಗಳಿಗೆ ಇದು ಸುವರ್ಣ ಅವಕಾಶ. ಹಾಗಾದರೆ ಬನ್ನಿ ಮಿತ್ರರೇ, 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳನ್ನು KPSC ಜಾರಿಗೆ ತಂದಿದೆ. ಆ ಬದಲಾವಣೆಗಳು ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗೆಯೇ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. KPSC ಒಟ್ಟು 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಭರ್ತಿ ಮಾಡಲು ಪೂರ್ವಭಾವಿ ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಒಟ್ಟು ಗ್ರೂಪ್ ಎ ಹುದ್ದೆಗಳು 159, ಗ್ರೂಪ್ ಬಿ ಹುದ್ದೆಗಳು 255, ಒಟ್ಟು 384 ಹುದ್ದೆಗಳು. ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 4-3-2024, ಕೊನೆಯ ದಿನಾಂಕ 3-4-2024. ಪೂರ್ವಭಾವಿ ಪರೀಕ್ಷೆ ತಾತ್ಕಾಲಿಕ ದಿನಾಂಕ 5-5-2024. ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ಭರ್ತಿ ಮಾಡಬೇಕು. kpsconline.karnataka.gov.inನಲ್ಲಿ ಅರ್ಜಿ ಸಲ್ಲಿಸಬೇಕು. ಯೂಸರ್ ID ಮತ್ತು ಪಾಸ್ವರ್ಡ್ ಜೋಪಾನವಾಗಿ ಇಟ್ಟುಕೊಳ್ಳಿ. ಮುಂದಿನ ಎಲ್ಲ KPSC ಅಧಿಸೂಚನೆಗಳಿಗೆ ಇದನ್ನು ಬಳಸಬೇಕಾಗುತ್ತದೆ. ಶುಲ್ಕ: ಸಾಮಾನ್ಯ ಅರ್ಹತಾ ಅಭ್ಯರ್ಥಿಗಳಿಗೆ ರೂಪಾಯಿ 600, ಪ್ರವರ್ಗ 2A, 2B, 3A, 3Bಗೆ ಸೇರಿದ ಅಭ್ಯರ್ಥಿಗಳಿಗೆ ರೂಪಾಯಿ 300, ಮಾಜಿ ಸೈನಿಕರಿಗೆ ರೂಪಾಯಿ 50, SC, ST, ಪ್ರವರ್ಗ 1 ಹಾಗೂ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಯಾವುದೇ ವಿಶ್ವವಿದ್ಯಾಲಯದಿಂದ ಸ್ನಾತಕ ಅಥವಾ ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ವಯೋಮಿತಿ: ಕನಿಷ್ಠ 21 ವರ್ಷ, ಗರಿಷ್ಠ ಸಾಮಾನ್ಯ ಅಭ್ಯರ್ಥಿಗಳಿಗೆ 38 ವರ್ಷ, ಪ್ರವರ್ಗ 2A, 2B, 3A, 3B ವಿದ್ಯಾರ್ಥಿಗಳಿಗೆ 41 ವರ್ಷ, SC ST category 1 ಅಭ್ಯರ್ಥಿಗಳಿಗೆ 43 ವರ್ಷ. ಹಲವಾರು ಮೀಸಲಾತಿಗಳನ್ನು ಒದಗಿಸಲಾಗಿದೆ. ಪ್ರಮುಖವಾಗಿ ಜಾತಿ ಮೀಸಲಾತಿ, ಗ್ರಾಮೀಣ ಮೀಸಲಾತಿ, ಕನ್ನಡ ಮಾಧ್ಯಮ, ಮಾಜಿ ಸೈನಿಕ, ಹೈದರಾಬಾದ್ ಕರ್ನಾಟಕ, ಅಂಗವಿಕಲ ಅಭ್ಯರ್ಥಿ, ಸೇವಾನಿರತ ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿ, ತೃತೀಯ ಲಿಂಗದ ಅಭ್ಯರ್ಥಿ, ಸೇವಾನಿರತ ಅಭ್ಯರ್ಥಿ. ಮೀಸಲಾತಿ ಬಯಸುವ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಆದ ಕಾರಣ ಮೊದಲೇ ಈ ಪ್ರಮಾಣ ಪತ್ರಗಳನ್ನು ನೀವು ಮಾಡಿಕೊಂಡು ಇಟ್ಟಿರಬೇಕಾಗುತ್ತದೆ. ಪ್ರೀತಿಯ ಸ್ನೇಹಿತರೆ, ನೀವು ಪರೀಕ್ಷೆಯ ಪ್ರಯತ್ನಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಏಕೆಂದರೆ ಪೂರ್ವಭಾವಿ ಪರೀಕ್ಷೆಯ ಪ್ರತಿಯೊಂದು ಪ್ರಯತ್ನವನ್ನು ಒಂದು ಅವಕಾಶವೆಂದು ಪರಿಗಣಿಸಲಾಗುವುದು. ಆದ್ದರಿಂದ ನಿಮ್ಮ ಪ್ರಯತ್ನಗಳ ಬಗ್ಗೆ ತಿಳಿದುಕೊಳ್ಳಿ. ಜನರಲ್ ಮೆರಿಟ್ ಆದರೆ ನೀವು 5 ಬಾರಿ ಪರೀಕ್ಷೆಗಳನ್ನು ಬರೆಯಬಹುದು. ಪ್ರವರ್ಗ 1, ಪ್ರವರ್ಗ 2A, 2B, 3A, 3B 7 ಬಾರಿ ಪರೀಕ್ಷೆಗಳನ್ನು ಬರೀಲಿಕ್ಕೆ ಅವಕಾಶ ಇದೆ. SC ST ಅಭ್ಯರ್ಥಿಗಳಿಗೆ ಪ್ರಯತ್ನದಲ್ಲಿ ಯಾವುದೇ ಮಿತಿ ಇಲ್ಲ, ಆದರೆ ವಯಸ್ಸಿನ ಮಿತಿ ಇದೆ, ನೆನಪಿರಲಿ. ಪ್ರತಿ ಪ್ರಯತ್ನವೂ ಅಮೂಲ್ಯವಾಗಿರುವುದರಿಂದ ಸರಿಯಾದ ತಯಾರಿ ಇಲ್ಲದೆ ಪರೀಕ್ಷೆಗೆ ಹೋಗಿ ಒಂದು ಪ್ರಯತ್ನವನ್ನು ಕಳೆದುಕೊಳ್ಳಬೇಡಿ. ಪರೀಕ್ಷೆಯ ಹಂತಗಳು 3: ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಮತ್ತು ಮೌಖಿಕ ಪರೀಕ್ಷೆ. ಪೂರ್ವಭಾವಿ ಪರೀಕ್ಷೆ ವಸ್ತುನಿಷ್ಠ ಬಹು ಆಯ್ಕೆ ಮಾದರಿಯ 2 ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿದೆ. ಪ್ರತಿ ಪ್ರಶ್ನೆಗೆ 2 ಅಂಕಗಳಂತೆ ಪ್ರತಿ ಪತ್ರಿಕೆ 100 ಪ್ರಶ್ನೆಗಳನ್ನು ಒಳಗೊಂಡಿದೆ. 200 ಅಂಕಗಳು, 2 ಪ್ರಶ್ನೆ ಪತ್ರಿಕೆಗಳು ಅಂದರೆ 400 ಅಂಕಗಳು. ಪ್ರತಿ ಪ್ರಶ್ನೆ ಪತ್ರಿಕೆಗೆ 2 ಗಂಟೆಗಳು. ಪತ್ರಿಕೆ 1ರಲ್ಲಿ ಬರುವ ವಿಷಯಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನು ಒಳಗೊಂಡಂತೆ ಸಾಮಾನ್ಯ ಅಧ್ಯಾಯ 40 ಪ್ರಶ್ನೆಗಳು, 80 ಅಂಕಗಳು. ಮಾನವಿಕ ಶಾಸ್ತ್ರ 60 ಪ್ರಶ್ನೆಗಳು, 120 ಅಂಕಗಳು. ಒಟ್ಟು 100 ಪ್ರಶ್ನೆಗಳು, 200 ಅಂಕಗಳು. ಪತ್ರಿಕೆ 2ರಲ್ಲಿ ಬರುವ ವಿಷಯಗಳು ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಅಧ್ಯಯನ 40 ಪ್ರಶ್ನೆಗಳು, 80 ಅಂಕಗಳು. ಸಾಮಾನ್ಯ ವಿಜ್ಞಾನ, ತಂತ್ರಜ್ಞಾನ, ಪರಿಸರ, ಪರಿಸರ ವಿಜ್ಞಾನ 30 ಪ್ರಶ್ನೆಗಳು, 60 ಅಂಕಗಳು. ಸಾಮಾನ್ಯ ಮನೋಸಾಮರ್ಥ್ಯ ಮೆಂಟಲ್ ಎಬಿಲಿಟಿ 30 ಪ್ರಶ್ನೆಗಳು, 60 ಅಂಕಗಳು. ಪೂರ್ವಭಾವಿ ಪರೀಕ್ಷೆಯಿಂದ ಮುಖ್ಯ ಪರೀಕ್ಷೆಗೆ 1:15 ಅನುಪಾತದಲ್ಲಿ ಮುಖ್ಯ ಪರೀಕ್ಷೆಗೆ ಅರ್ಹತೆ ಪಡೆಯುತ್ತಾರೆ. ಋಣಾತ್ಮಕ ಮೌಲ್ಯಮಾಪನವಿದ್ದು ಒಂದು ತಪ್ಪು ಪ್ರಶ್ನೆಗೆ 0.25ರಷ್ಟು ಅಂಕಗಳನ್ನು ಕಳೆಯಲಾಗುವುದು. ಸ್ನೇಹಿತರೆ, ಮುಖ್ಯ ಪರೀಕ್ಷೆ ಹಂತದಲ್ಲಿ ಮಹತ್ವದ ಬದಲಾವಣೆಯಾಗಿದೆ. ಇದನ್ನು ನೀವು ಗಮನಿಸಲೇಬೇಕು. ಮುಖ್ಯ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಲು ಇದ್ದ ಅವಕಾಶವೆಂದರೆ ಐಚ್ಛಿಕ ವಿಷಯಗಳು. ಈ ಬಾರಿಯ ಮುಖ್ಯ ಪರೀಕ್ಷೆಯಲ್ಲಿ ಐಚ್ಛಿಕ ವಿಷಯಗಳು ಇರುವುದಿಲ್ಲ. ಕೇವಲ 5 ಕಡ್ಡಾಯ ಪತ್ರಿಕೆಗಳು ಮತ್ತು 2 ಅರ್ಹತಾದಾಯಕ ಪತ್ರಿಕೆಗಳು ಮಾತ್ರ ಇರುತ್ತವೆ. ಅರ್ಹತಾದಾಯಕ ಪತ್ರಿಕೆಗಳು ಕನ್ನಡ 150 ಅಂಕಗಳಿಗೆ 2 ಗಂಟೆಯ ಅವಧಿ, ಇಂಗ್ಲೀಷ್ 150 ಅಂಕಗಳು 2 ಗಂಟೆಯ ಅವಧಿ. ಅರ್ಹತಾದಾಯಕ ಪತ್ರಿಕೆಯಲ್ಲಿ 150 ಅಂಕಕ್ಕೆ ಕನಿಷ್ಠ 52.5 ಅಂಕಗಳನ್ನು ಪಡೆಯಲೇಬೇಕು. ಇನ್ನು ಕಡ್ಡಾಯ ಪತ್ರಿಕೆಗೆ ಬಂದರೆ ಪತ್ರಿಕೆ 1 ಪ್ರಬಂಧ 250 ಅಂಕಗಳು 3 ಗಂಟೆಗಳು. ಪತ್ರಿಕೆ 2 ಸಾಮಾನ್ಯ ಅಧ್ಯಯನ 250 ಅಂಕಗಳು 3 ಗಂಟೆಗಳು. ಪತ್ರಿಕೆ 3 ಸಾಮಾನ್ಯ ಅಧ್ಯಯನ 250 ಅಂಕಗಳು 3 ಗಂಟೆಗಳು. ಪತ್ರಿಕೆ 4 ಸಾಮಾನ್ಯ ಅಧ್ಯಯನ 250 ಅಂಕಗಳು 3 ಗಂಟೆಗಳು. ಪತ್ರಿಕೆ 5 ಸಾಮಾನ್ಯ ಅಧ್ಯಯನ 250 ಅಂಕಗಳು 3 ಗಂಟೆಗಳು. ಲಿಖಿತ ಪರೀಕ್ಷೆಯ ಒಟ್ಟು ಅಂಕಗಳು 1250. ವ್ಯಕ್ತಿತ್ವ ಪರೀಕ್ಷೆಗೆ ಒಟ್ಟು 25 ಅಂಕಗಳು. ವ್ಯಕ್ತಿತ್ವ ಪರೀಕ್ಷೆಯಲ್ಲೂ ಸಹ ಅಂಕಗಳು ಕಡಿಮೆಯಾಗಿರೋದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕಾಗುತ್ತದೆ. ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಎ ಮತ್ತು ಬಿ ಶ್ರೇಣಿಯ ಖಾಲಿ ಹುದ್ದೆಗಳ ಸಂಖ್ಯೆಗೆ ಅನುಗುಣವಾಗಿ 1:3 ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ವ್ಯಕ್ತಿತ್ವ ಪರೀಕ್ಷೆಗೆ ಕರೆಯಲಾಗುವುದು.
ವ್ಯಕ್ತಿತ್ವ ಪರೀಕ್ಷೆ. ವ್ಯಕ್ತಿತ್ವ ಪರೀಕ್ಷೆಯು ಅಭ್ಯರ್ಥಿಗಳ ವೈಯಕ್ತಿಕ ಗುಣಮಟ್ಟ ಮತ್ತು ಸಿವಿಲ್ ಸೇವೆಗಳಿಗೆ ಸೂಕ್ತರೇ ಎಂಬುದರ ಬಗ್ಗೆ, ಅಂದರೆ ನಾಯಕತ್ವದ ಗುಣ, ತೀರ್ಮಾನ ತೆಗೆದುಕೊಳ್ಳುವ ವಿಧಾನ, ವಿವಿಧ ವಿಷಯದಲ್ಲಿ ಆಳವಾದ ಆಸಕ್ತಿ, ಗುಂಪಿನಲ್ಲಿ ಕೆಲಸ ಮಾಡುವ ಸಾಮರ್ಥ್ಯ, ಪ್ರೇರಣೆ ಕೌಶಲ್ಯ ಹಾಗೂ ತಾರ್ಕಿಕ ಯೋಚನಾ ಸಾಮರ್ಥ್ಯಗಳ ಬಗ್ಗೆ ನಿರ್ಧರಿಸುತ್ತದೆ.
ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡೆಯಲು ಕೇವಲ ಮೊದಲ ರ್ಯಾಂಕ್ ಬೇಕಾಗಿಲ್ಲ, ನಿರಂತರ ಓದುವುದೇ ಯಶಸ್ವಿನ ಮಂತ್ರ. You are master of your destiny. Don't believe luck, believe in hard work. Thank you. Please like, share, subscribe, press the bell icon for my new videos. Thank you. Bye. Wish you best of luck for your examination and future administrative service. Bye.